ಅವನೇ ಭೂ ಒಡೆಯ ಎಂಬ ಧ್ಯೇಯವಾಕ್ಯವನ್ನು ನೀಡಿದ ಐತಿಹಾಸಿಕ ಕಾಗೋಡು ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ತಮ್ಮ ರಾಜಕೀಯ 5 ಬಾರಿ ವಿಧಾನಸಭೆಯ ಸದಸ್ಯರಾಗಿ, 1 ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಕರ್ನಾಟಕ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆಗಳ ಸಚಿವರ ಹೊಂದಿರುವ ಶ್ರೀಯುತರು ವಿಶ್ವವಿದ್ಯಾಲಯಕ್ಕೆ ಭೂಮಿಯನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಅಪಾರ ಶ್ರಮವನ್ನು ವಹಿಸಿದ್ದಾರೆ. ಅಭಿವೃದ್ಧಿಗೆ ನೀಡಿರುವ ಅಪಾರ ಕೊಡುಗೆಯನ್ನು ಪರಿಗಣಿಸಿ ಕುವೆಂಪು ವಿಶ್ವವಿದ್ಯಾಲಯವು 34ನೇ ಘಟಿಕೋತ್ಸವದಲ್ಲಿ ಅಪಾರ ಗೌರವಗಳೊಂದಿಗೆ ಡಿಲಿಟ್ ಪದವಿಯನ್ನು ಪ್ರದಾನ. ಶ್ರೀ ಡಿ ನಾಗರಾಜ್ ಅವರು ಅಂತಾರಾಷ್ಟ್ರೀಯ ಖ್ಯಾತಿಯ ಯೋಗಪಟು ಮತ್ತು ಬೋಧಕರಾಗಿದ್ದಾರೆ. ಇವರು ಯಾವುದೇ ಔಷಧಿಗಳು ಅವರ ರೋಗಗಳಿಗೆ ಪರಿಹಾರವನ್ನು ನೀಡಲಿಲ್ಲ. ಯೋಗ ತರಬೇತಿ ಪಡೆದರು. ಭದ್ರಾವತಿಯಲ್ಲಿ ವಿವೇಕಾನಂದ ಯೋಗ ಟ್ರಸ್ಟ್ ಅನ್ನು 1984ರಲ್ಲಿ ಸ್ಥಾಪಿಸಿ ವಿದೇಶಿಯರು ಸೇರಿದಂತೆ ಎಲ್ಲ ವರ್ಗದ 2 ಲಕ್ಷಕ್ಕೂ ಹೆಚ್ಚು ಜನರಿಗೆ ಯೋಗ ತರ ದುಬೈ, ಮಲೇಷ್ಯಾ, ಥೈಲ್ಯಾಂಡ್, ಶ್ರೀಲಂಕಾ ಮತ್ತು ಯುರೋಪ್ನಲ್ಲಿ 33 ಚಿನ್ನದ ಪದಕಗಳನ್ನು ಪಡೆದಿರುವರು. ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಗಳಲ್ಲಿ 65 ಚಿನ್ನದ ಪದಕಗಳನ್ನು ಪಡೆದಿದ್ದಾರೆ. 2000.